Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಉಮಾ, ಯಾವ ಜನ್ಮದಲ್ಲಿ ನಾನು ದೇವ್ರಿಗೆ ಒಳ್ಳೆ ಹೂವಿಟ್ಟಿದ್ನೋ ಗೊತ್ತಿಲ್ಲ, ಆ ದೇವ್ರು ಈ ವರ ಕೊಟ್ಟಿದ್ದ ನಮ್ಗೆ, ನಮ್ಮನೆ ಬೆಳಕಮ್ಮನೆ, ನಿನ್ನಿಂದನೇ ಈ ಮನೆ ಬೆಳಗ್ತಾ ಇರೋದು ಅಂತ ಉಮಾ ಹೇಳ್ತದಂಗೆ ಕರೆಂಟ್ ಹೋಗ್ಬಿಡತ್ತೆ. ಏ ಉಮಾ, ಎಂತದ ಇದು? ಈ ವೇದನ್ನ ನೀನು ಮನೆಯ ಬೆಳಕು ಅಂತ ಹೇಳಿದ್ದೆ ತಡ, ಈ ಮನೆಯ ಬೆಳಕೆ ಹೊರಟೋಗಿ ಕತ್ತಲ ಆವರಿಸ್ಕೊಬಿಡ್ತಲ್ಲ, ಇದು ಮಾತ್ರ ಎಮೋಷನಲ್ ಡ್ಯಾಮೇಜ್ ಅಲ್ವಾ ಅಂತ ದೇವಕಿ ಹೇಳ್ತಾರೆ. ಹೌದಮ್ಮ ಅಂತ ಐಶು ಹೇಳ್ತಾಳೆ. ಆ ಕಡೆ ವಿಕ್ರಮ್ ಮನೆ ಒಳಗಡೆ ಬರ್ತಾ ಇರೋದ್ನ ದೇವಕಿ ನೋಡ್ತಾಳೆ. ಹಾಗೇನೆ ವಿಕ್ರಮ್ ವೇದ ರೂಮ್ ಹತ್ರ ಹೋಗ್ತಾನೆ. ನೀವೆಲ್ರು ಇಲ್ಲೇ ಇರಿ, ನಾನು ಹೋಗಿ ಕ್ಯಾಂಡಲ್ ತಕೊಂಡ್ ಬರ್ತೀನಿ ಅಂತೇಳಿ ವೇದ ಅಲ್ಲಿಂದ ಹೋಗ್ತಾಳೆ. ವೇದ ಬಂದು ಕ್ಯಾಂಡಲ್ ಎತ್ಕೊಂಡು ಅದನ್ನ ಹಚ್ಚಿ ಹಿಂದೆ ತಿರುಗ್ ನೋಡಿದ್ರೆ ವಿಕ್ರಮ್ ನಿಂತಿರ್ತಾನೆ. ನೀನೇನಕ್ ಬಂದೆ ಇಲ್ಲಿಗೆ ಅಂತ ವೇದ ಕೇಳ್ತಾಳೆ. ಅದು ನಿಮ್ ಮನೇಲಿ ಫಂಕ್ಷನ್ ನಡೀತಾ ಇದೆಯಲ್ಲ, ನನ್ ಕಡೆಯಿಂದ ಒಂದು ಮುಯ್ಯಿಡೋಣ ಅಂತ ಬಂದೆ ಅಂತ ವಿಕ್ರಮ್ ಹೇಳ್ತಾನೆ. ನೋಡು, ಇದೆಲ್ಲ ಚೆನ್ನಾಗಿರೋದಿಲ್ಲ, ಸುಮ್ನೆ ಹೋಗು ಇಲ್ಲಿಂದ ಅಂತ ವೇದ ಹೇಳ್ತಾಳೆ. ಹಾಗಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಹಾಗಲ್ವಾ, ನಾನ್ ಜೋರಾಗಿ ಕಿರ್ಚ್ಕೊಬಿಡ್ತೀನಿ ಅಂತ ವೇದ ಹೇಳ್ತಾಳೆ. ಕಿರ್ಚು, ಇಷ್ಟು ಜನ ಸೇರಿದಾರಲ್ಲ ಅವ್ರ ಜೊತೆ ಊರವರೆಲ್ಲ ಸೇರ್ಬೇಕು, ಕಿರ್ಚು, ಜೋರಾಗಿ ಕಿರ್ಚು ಅಂತ ವಿಕ್ರಮ್ ಹೇಳ್ತಾನೆ. ನೋಡು ವಿಕ್ರಮ್, ಮನೆಯಲ್ಲಿ ಹಬ್ಬ ಆಗ್ತಾ ಇದೆ, ಸುಮ್ನೆ ಇಲ್ಲಿಗ್ ಬಂದು ತೊಂದ್ರೆ ಕೊಡ್ಬೇಡ ನೀನು ಅಂತ ವೇದ ಹೇಳ್ತಾಳೆ. ನನ್ ಮನ್ಸ್ಗೆ ತಿಥಿ ಮಾಡಿ ಇಲ್ಲೇನು ಹಬ್ಬ ಮಾಡ್ತಾ ಇದೀಯಾ? ನಿನ್ ಮುಖದಲ್ಲಿ ನಗುನ ಇನ್ಸ್ಟಾಲ್ ಮಾಡಿದ್ದೆ ನಾನು, ನನ್ಗೆ ಇನ್ಸ್ಟಾಲ್ಮೆಂಟ್ ಅಲ್ಲಿ ಪೇಂಟ್ ಕೊಡ್ತಾ ಇದೀಯಾ? ಇನ್ಮೇಲೆ ಅಂಗಡಿ ಅಲ್ಲ, ನೀನ್ ಕೊಬ್ಬಿದ್ಯಲ್ಲ ಅದಕ್ಕೂ ಕೂಡ ನೀನು ಬಾಡ್ಗೆ ಕಟ್ಬೇಕು ಅಂತ ವಿಕ್ರಮ್ ಹೇಳ್ತಾನೆ. ನೋಡ್ ವಿಕ್ರಮ್, ಇದೆಲ್ಲ ಚೆನ್ನಾಗಿರಲ್ಲ ಅಂತ ವೇದ ಹೇಳ್ತಾಳೆ. ಯಾಕೆ ಚೆನ್ನಾಗಿರಲ್ಲ? ಕರ್ಸ, ಆ ವಿಶ್ವನ ಕರ್ಸು, ಇವತ್ತು ನಾನಾ ಅವನ ನೋಡೇ ಬಿಡ್ತೀನಿ, ನಾನ್ ಕೊಡೋ ಏಟಿಗೆ ಊರಲ್ಲ ಪ್ರಪಂಚನೇ ಬಿಟ್ಟೋಗ್ಬೇಕು ಅವನು. ನೋಡ, ನೀನಿರೋದು ಇಷ್ಟುದ್ದ, ನನ್ಗೇನೆ ಅರಡಿ ಮುರಡಿ ತೋರ್ತೀಯಾ? ಈ ಗಾಯ ಆಗಿರೋದು ನಿನ್ನಿಂದ, ನೀನೇ ಇದಕ್ಕೆ ಮುಲಾಮ್ ಹಚ್ಬೇಕು ಬಾ ಅಂತ ವಿಕ್ರಮ್ ಹೇಳ್ತಾನೆ. ವೇದ ಅಲ್ಲಿಂದ ತಪ್ಪಿಸ್ಕೊಂಡು ವಿಕ್ರಮ್ನ ಜೋರಾಗಿ ತಳ್ಬಿಡ್ತಾಳೆ. ವಿಕ್ರಮ್ಗೆ ಅಲ್ಲಿರೋ ಗೋಡೆ ಹೊಡೆದು ರಕ್ತ ಬರಕ್ ಸ್ಟಾರ್ಟ್ ಆಗುತ್ತೆ. ವಿಕ್ರಮ ಅಮ್ಮ ಅಂತ ಕೂಗ್ತಾ ಇದ್ದಂಗೆ ವೇದ ಏನಾಯ್ತಂತ ತಿರುಗ್ ನೋಡ್ತಾಳೆ. ವಿಕ್ರಮ್ ಹಣೆಯಲ್ಲಿ ರಕ್ತ ಬರ್ತಾ ಇರೋದ್ ನೋಡಿ ವೇದಂಗ್ ತುಂಬಾನೇ ಬೇಜಾರಾಗುತ್ತೆ. ನೀನ್ ಯಾಕೆ ಈ ತರ ಆಡ್ತಾ ಇದೀಯಾ? ನೀನ್ ಸುಮ್ನೆ ನನ್ಗೂ ತೊಂದ್ರೆ ಕೊಟ್ಟು ನೀನು ತೊಂದ್ರೆ ತಗೊಂತಾ ಇದೀಯಾ? ನಾನ್ ನಿನ್ಗೆ ಹೇಳ್ತಾ ಇಲ್ವಾ, ನಂದೇನು ತಪ್ಪಿಲ್ಲ, ಅವರೆಲ್ಲ ಬಲವಂತ ಮಾಡಿ ಕಂಪ್ಲೇಂಟ್ ಕೊಡ್ಸಿದ್ದು ನಂಗೆ ಅಂತ ವೇದ ಹೇಳ್ತಾಳೆ. ಏನು ಬಚಾವಾಗೋಕೆ ಟ್ರೈ ಮಾಡ್ತಾ ಇದೀಯಾ ಅಂತ ವಿಕ್ರಮ್ ಕೇಳ್ತಾನೆ. ಅಯ್ಯೋ ಸತ್ಯ ಅಪ್ಪ, ಮೊದ್ಲು ಗಾಯಕ್ಕೇನಾದ್ರೂ ಹಚ್ತೀನಿ ಇರು, ನೀನ್ ಹೇಗಿ ಎಲ್ಲ ಆಮೇಲೆ ಇಟ್ಕೋ. ನೋಡು, ಔಷಧಿ ಹಾಕಿದ ತಕ್ಷಣ ಸುಮ್ನೆ ಇಲ್ಲಿಂದ ಹೋಗ್ತಾ ಇರ್ಬೇಕು, ನೀನ್ ಇಲ್ಲೇ ಕುಂತಿರು, ನಾನು ಹೋಗಿ ಔಷಧಿ ತಗೊಂಡ್ ಬರ್ತೀನಿ ಅಂತ ಹೇಳಿ ವೇದ ನಿಧಾನಕ್ಕೆ ರೂಮ್ ಬಾಗ್ಲು ತೆಗ್ದು ಈಚೆ ಹೋಗ್ತಾಳೆ. ಈ ಕಡೆ ದೇವಕಿ ವಿಕ್ರಮ್ ಓದದ್ ಕಡೆನೆ ವೇದನು ಓದ್ಲಲ್ಲ, ಏನೋ ನಡೀತಾ ಇದೆ ಕಂಡಿಡಿಬೇಕು ಅಂತ ಹೇಳಿ ದೇವಕಿ ಕೂಡ ಮೇಣದ ಬತ್ತಿ ತಗೊಂಡು ವೇದ ಇರೋ ಕಡೆ ಹುಡಿಕೊಂಡ್ ಬರ್ತಾರೆ. ಎಲ್ಲಿಗೆ ಹೋಗ್ತಾ ಇದೀಯಮ್ಮ ಅಂತ ಐಶು ಕೇಳ್ತಾಳೆ. ಎಲ್ಲಾದ್ರೂ ಹೋಗುವಾಗ ಎಲ್ಲಿಗೆ ಅಂತ ಕೇಳುವಾಗಿಲ್ಲ, ಅಪಶಕುನ ಅಂತ ಹೇಳಿ ದೇವಕಿ ಅಲ್ಲಿಂದ ಬರ್ತಾರೆ. ವೇದ ಫಸ್ಟ್ ಏಡ್ ಬಾಕ್ಸ್ ತಗೊಂಡು ಹಿಂದೆ ತಿರುಗಿ ನೋಡಿದ್ರೆ ದೇವಕಿ ನಿಂತಿರ್. ಅವ್ರು ನೋಡಿದ್ದೆ ಬಾಕ್ಸ್ ನ ಹಿಂದೆ ಬಚ್ಚಿಟ್ಕೊಂತಾಳೆ. ವೇದ ಭಯ ಪಟ್ಕೊಂಡ್ ನಿಂತಿರೋದ್ನ ನೋಡಿ, ಎಂತದ ಅದು ಹಾಸ್ಪಿಟಲ್ ಅನ್ನ ಇಟ್ಕೊಂಡು ಓಡಾಡ್ತಾ ಇದೆಯಲ್ಲ, ಎಂತದದು ಅಂತ ದೇವಕಿ ಕೇಳ್ತಾರೆ. ಮಾತ್ರೆ ಮಾತ್ರೆ ಅದು ಅಷ್ಟೇ ಅಂತ ವೇದ ಹೇಳ್ತಾಳೆ. ಶೇ, ಎಂತ ಆಯ್ತು ನಿಂಗೆ ಅಂತ ದೇವಕಿ ಹೇಳ್ತಾರೆ. ನಂಗಲ್ಲ ಅದು ವಿಕ್ರಮ್ಗೆ ಅಂತ ಹೇಳಕ್ ಬರ್ತಾಳೆ. ಆಮೇಲೆ ಇಲ್ಲ ಇಲ್ಲ ನನ್ಗೇನೆ ಅಂತ ವೇದ ಹೇಳ್ತಾಳೆ. ನಿನ್ಗ ಎಂತ ತಲೆ ಟರ್ನಿಂಗ, ಸ್ಟಮಕ್ ಉರ್ರಿಂಗ, ಅಥವಾ ಎಂತ ಕೈಕಾಲ್ ನಡ್ಗಿಂಗ, ಎಂತದ ಎಂತ ಆಯ್ತು ಹೇಳು ಅಂತ ದೇವಕಿ ಹೇಳ್ತಾರೆ. ಮೂರುನು ಆಗಿದೆ ಅಂತ ವೇದ ಹೇಳ್ತಾಳೆ. ಅಯ್ಯೋ ದೇವ, ಮೂರು ನೋವಾ ನೋಡು, ಅದಕ್ಕೆ ಎಂತ ಅಂತ ಹೇಳಿದ್ರೆ ಅಂತ ದೇವಕಿ ಹೇಳ್ತಾ ಇರ್ತಾರೆ. ಸರಿ ಸರಿ ನಾನ್ ಸರಿ ಮಾಡ್ಕೊಂತೀನಿ ಅಂತ ಹೇಳಿ ವೇದ ನಗಾಡ್ತಲಿಂದ ಹೋಗ್ಬಿಡ್ತಾಳೆ. ಅಲ್ವಾ, ನಗಾಡಿದ್ರೆ ಇದೆಲ್ಲ ಸರಿ ಹೋಗುದಿಲ್ಲ, ವಿಷಯ ಇಲ್ಲಿ ಉಂಟು ಕೇಳ ಅಂತ ದೇವಕಿ ಹೇಳ್ತಾ ಇರ್ತಾರೆ. ಆದ್ರೂ ಅಲ್ಲಿ ನಿಂತ್ಕೊಂಡೆ ವೇದ ಅಲ್ಲಿಂದ ಹೋಗ್ತಾಳೆ. ಹೋಗು ಹೋಗು ಮಾರಾಯ್ತಿ, ಅಲ್ಲ ಎಲ್ಲಾರು ಕಾರ್ನಲ್ಲಿ ಗೇರ್ ಚೇಂಜ್ ಮಾಡಿದ್ರೆ ನೀನು ಇಂಜಿನ್ನೇ ಚೇಂಜ್ ಮಾಡ್ತಾ ಇದೀಯಾ, ಮಾಡು, ನಿನ್ನ ಒಂದು ತಕದಿಮಿ ತಕದಿಮಿ ಅಂತ ಹೇಳಿ ಕುಣಿಸ್ಲಿಲ್ಲ ಅಂತ ಹೇಳಿದ್ರೆ ನನ್ನ ಹೆಸರು ದೇವಕಿ, ಬಡ್ಡಿ ದೇವಕಿ ಅಲ್ಲ ಅಂತ ಹೇಳಿ ದೇವಕಿ ಕೋಪ ಮಾಡ್ಕೊಂಡಿರ್ತಾರೆ. ನೆಕ್ಸ್ಟ್ ನಲ್ಲಿ ನಡೆದಿರೋದ್ನೆಲ್ಲ ನೆನ್ಸ್ಕೊಂಡು ವಿಶ್ವ ಚೆನ್ನಾಗ್ ಕುಡಿತಾ ಇರ್ತಾನೆ ಕೋಪದಲ್ಲಿ. ಏ ವಿಕ್ರಮ್, ನಿನ್ನ ತಿಥಿಗೆ ನಾನೇ ಪುರೋಹಿತ ಕಣೋ, ನನ್ ಗನ್ನಲ್ಲಿರೋ ಪ್ರತಿ ಒಂದು ಬುಲೆಟ್ ಮೇಲೂ ನಿನ್ ಹೆಸರನ್ನೇ ಬರ್ಸಿರ್ತೀನಿ. ನನ್ ಗನ್ನಿಂದ ಹೊಡಿಯೋ ಪ್ರತಿ ಒಂದು ಬುಲೆಟ್ ನಿನ್ನ ಎದೆನ ಟಪ್ಪ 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 ಅಂತ ಸೀಳ್ಬೇಕು, ಅವಾಗ್ಲೇನೆ ನಂಗೆ ನೆಮ್ಮದಿ ಸಿಗೋದು. ಯಾರೋ ನೀನು, ಆಫ್ಟರ್ ಆಲ್ ಒಬ್ಬ ಬಚ್ಚ, ಈ ಪೊಲೀಸ್ನ ಎದುರಾಕೊಂತಾ ಇದೀಯಾ? ಬಿಡಲ್ಲ ಕಣೋ, ನಿನ್ನನ್ ಮಾತ್ರ ಸುಮ್ನೆ ಬಿಡಲ್ಲ, ಯಾವ್ದೇ ಕಾರಣಕ್ಕೂ ನಿನ್ನನ್ ಬಿಡಲ್ಲ. ಯುದ್ಧ ಮಾಡ್ತಾ ಇದೀಯಲ್ವಾ, ಮಾಡು, ನೋಡೇ ಬಿಡೋಣ. ನೀನ್ ನಡ್ಸೋ ಯುದ್ಧದಲ್ಲಿ ನಿನ್ನ ಕ್ರೌರ್ಯ ಗೆಲ್ಲುತ್ತಾ ಅಥವಾ ನನ್ನ ಧೈರ್ಯ ಗೆಲ್ಲುತ್ತೋ ಅಂತ. ಏನೋ ಇಷ್ಟು ದಿವಸ ಹೋಗ್ಲಿ ಪಾಪ ಅಂತ ಪ್ರೊಫೆಷನ್ ಆಗಿ ತಗೊಂಡಿದ್ದೆ, ಆದ್ರೆ ಇನ್ ಮುಂದೆ ಇದು ಪರ್ಸನಲ್. ಸಾಮ್ರಾಜ್ಯ ಕಟ್ತಾ ಇದೆಯಲ್ವಾ, ಚೆನ್ನಾಗ್ ಕಟ್ಟು. ಎಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ತೀಯೋ ಆ ಸಾಮ್ರಾಜ್ಯನ ನಾನ್ ಹಾಕೊಳ್ಳೋ ಎರಡ್ಗಾಲ್ ಬೂಟ್ ಕೆಳಗಡೆ ತುಳಿದು ಓಸ್ಕ್ ಹಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ವಿಶ್ವನೇ ಅಲ್ಲ, ನಾನ್ ವಿಶ್ವನೇ ಅಲ್ಲ ಕಣೋ ಅಂತೇಳಿ ಕೈಯಲ್ಲಿರೋ ಬಾಟಲ್ ತೆಗೆದು ಕೆಳಗಡೆ ಹೊಡೆದು ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಕ್ರಮ್ ವೇದಗೋಸ್ಕರ ವೇಟ್ ಮಾಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ವೇದ ಒಳಗಡೆ ಬರ್ತಾಳೆ. ವೇದ ವಿಕ್ರಮ್ಗೆ ಔಷಧಿ ಹಚ್ಚಕ್ ಸ್ಟಾರ್ಟ್ ಮಾಡ್ತದಂಗೆ ವಿಕ್ರಮ್ಗೆ ತುಂಬಾನೇ ಉರಿಯಕ್ ಸ್ಟಾರ್ಟ್ ಆಗುತ್ತೆ. ಅಮ್ಮ ಅಂತ ಜೋರಾಗಿ ಕಿರ್ಚ್ಬಿಡ್ತಾನೆ. ಸ್ವಲ್ಪ ಸುಮ್ನೆ ಇರ್ತೀಯಾ ಅಂತ ವೇದ ಹೇಳ್ತಾಳೆ. ತುಂಬಾ ನೋವಾಗ್ತಾ ಇದೆ ಕಣೆ, ಹೇಗ್ ಸುಮ್ನೆ ಇರ್ಲಿ ಅಂತ ವಿಕ್ರಮ್ ಹೇಳ್ತಾನೆ. ಏಕೆ ಗಾಯ ಆಗೋದನ್ನ ತಡ್ಕೋತೀಯಾ, ಔಷಧಿ ಹಚ್ಚೋದನ್ನ ತಡ್ಕೊಳಕ್ಕಾಗಲ್ವಾ? ಸುಮ್ನೆ ಇದ್ರೆ ಸರಿ, ಇವಾಗ ದೊಡ್ಡ ರೌಡಿ ಬೇರೆ ಇವನು ಅಂತೇಳಿ ಮತ್ತೆ ವೇದ ಔಷಧಿ ಹಚ್ಚಕ್ ಸ್ಟಾರ್ಟ್ ಮಾಡ್ತಾಳೆ. ಔಷಧಿ ಹಚ್ಚುವಾಗ ಕೈ ಭುಜಕ್ ಟಚ್ ಆಗಿ ಜೋರಾಗಿ ಕೂಗ್ತಾನೆ ವಿಕ್ರಮ್. ವೇದ ಸ್ವಲ್ಪ ಶರ್ಟ್ ನ ಜರ್ಕಿಸ್ ನೋಡಿದಾಗ ಅಲ್ಲಾಗಿರೋ ಗಾಯಗಳೆಲ್ಲ ನೋಡಿ ಕಣ್ಣೀರ್ ಹಾಕಕ್ ಸ್ಟಾರ್ಟ್ ಮಾಡ್ತಾಳೆ. ಏನಿದೆಲ್ಲ ಅಂತ ವೇದ ಕೇಳ್ತಾಳೆ. ಅದು ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ಅದಕ್ಕೆ ಪೊಲೀಸ್ನವ್ರು ಕೊಟ್ಟಿರೋ ಗಿಫ್ಟ್ ಇದು ಅಂತ ವಿಕ್ರಮ್ ಹೇಳ್ತಾನೆ. ಏನು ಪದೇ ಪದೇ ನಂದೇ ತಪ್ಪು ಅಂತ ಹೇಳ್ಬೇಡ, ನೀನೇನು ಸಾಮಾನ್ಯದವನ, ಇಷ್ಟೇನಾ ಅಥವಾ ಇನ್ನ ಇದೆಯಾ ಅಂತ ವೇದ ಕೇಳ್ತಾಳೆ. ಬೇಜಾನ್ ಉಂಟು ಮಾರಾಯ್ತಿ ಅಂತ ವಿಕ್ರಮ್ ಹೇಳ್ತಾನೆ. ಎಲ್ಲಿ ಶರ್ಟ್ ಬಿಚ್ಚು ಅಂತ ವೇದ ಕೇಳ್ತಾಳೆ. ಏಯ್ ಅದೆಲ್ಲ ಆಗಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಬರೀ ಔಷಧಿ ಹಾಕೋಕ್ ಅಷ್ಟೇ ಅಪ್ಪ ಅಂತ ವೇದ ಹೇಳ್ತಾಳೆ. ನೀನೇನ್ ಡಾಕ್ಟರಾ ಅಂತ ವಿಕ್ರಮ್ ಕೇಳ್ತಾನೆ. ಆದ್ರೆ ನೀನು ಪೇಷಂಟ್, ಇವಾಗ ಮುಲಾಮ್ ಹಚ್ಚೋದು ಮತ್ತೆ ಮುಲಾಮ್ ಹಚ್ಚೋರು ಎರಡು ಮುಖ್ಯ ನಿಂಗೆ, ಶರ್ಟ್ ಬಿಚ್ಚು ಅಂತ ಹೇಳ್ತಿರೋದು ಅಂತ ವೇದ ಹೇಳ್ತಾಳೆ. ಸರಿ ಆಯ್ತು ಅಂತೇಳಿ ವಿಕ್ರಮ್ ಶರ್ಟ್ ಬಿಚ್ಚುತ್ತಾನೆ. ಕೈ ತುಂಬಾ ಆಗಿರೋ ಗಾಯಗಳನ್ನ ನೋಡಿ ವೇದಂಗೆ ತುಂಬಾನೇ ಬೇಜಾರಾಗಿ ಇದಕ್ಕೆಲ್ಲ ನಾನೇ ಕಾರಣ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಒಂದ್ ಕಡೆಯಿಂದ ಎಲ್ಲಾ ಗಾಯಕ್ಕೂ ಔಷಧಿ ಹಚ್ಕೊಂಡ್ ಬರ್ತಾಳೆ ವೇದ. ನನ್ನನ್ನ ಕ್ಷಮಿಸ್ಬಿಡು ವಿಕ್ರಮ್, ನನ್ ತಮ್ಮನ್ನ ಕಾಪಾಡೋದಕ್ಕೋಸ್ಕರ ಅವತ್ತು ನೀ ರೌಡಿಗಳಿಗೆ ಹೊಡೆದೆ ಅನ್ನೋ ವಿಷಯ ನನಗೆ ಗೊತ್ತಿರ್ಲಿಲ್ಲ, ಎಲ್ಲಾ ವಿಷಯನೂ ಇವಾಗ್ಲೇ ನಂಗೆ ಗೊತ್ತಾಗಿದ್ದು. ಅದು ಅಲ್ದೆ ಇವತ್ತು ನನ್ ಪಪ್ಪ ಅಮ್ಮನ ಆನಿವರ್ಸರಿ ಇಷ್ಟು ಜೋರಾಗಿ ಇಷ್ಟು ಚೆನ್ನಾಗಿ ನಡೆಯೋದಕ್ಕೆ ಕಾರಣ ನೀನೇ ಅಂತಾನು ನಂಗೆ ಗೊತ್ತಿರ್ಲಿಲ್ಲ. ಇನ್ನೇನು ನೀನ್ ಒಳ್ಳೆಯವನು ಅಂತ ನಾನು ಅನ್ಕೊಂತೀನಿ, ಅಷ್ಟ್ರಲ್ಲಿ ನೀನ್ ಏನಾದ್ರೂ ಒಂದ್ ಮಾಡ್ಬಿಡ್ತೀಯಾ. ಇವಾಗ್ಲೂ ನೋಡು ಹೇಗೆ ಒಳಗಡೆ ಬಂದಿದ್ಯಾ, ಅದು ಇಷ್ಟೊತ್ತಲ್ಲಿ ಅಂತ, ಅದು ನನ್ ರೂಮ್ಗೆ. ನೀನು ಒಳ್ಳೆಯವನು ಕೆಟ್ಟವನು ನಂಗಂತೂ ಒಂದು ಗೊತ್ತಾಗ್ತಾ ಇಲ್ಲ, ನನ್ಗೆ ಅರ್ಥನೂ ಆಗ್ತಾ ಇಲ್ಲ, ಆದ್ರೂನು ಮನ್ಸಿಂದ ಕೇಳ್ತಾ ಇದೀನಿ, ನನ್ನನ್ನ ದಯವಿಟ್ಟು ಕ್ಷಮಿಸ್ಬಿಡು ಅಂತ ವೇದ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಅಷ್ಟ್ರಲ್ಲಿ ಕಿಟಕಿ ಹತ್ರ ದೇವಕಿ ಬಂದು ಇವ್ರಿಬ್ರನ್ನ ನೋಡಿ ತಪ್ಪಾಗಿ ಅರ್ಥ ಮಾಡ್ಕೊಂತಾಳೆ. ಮೊಬೈಲ್ ತೆಗ್ದು ಎಲ್ಲಾನು ವಿಡಿಯೋ ಮತ್ತೆ ಫೋಟೋ ತಗೊಂತಾಳೆ. ವೇದ ಔಷಧಿ ಹಚ್ಚುವಾಗ ಮೇಣದ ಬತ್ತಿ ಅವಳ ಕೈಗೆ ತಾಗ್ತಾ ಇರತ್ತೆ ಅಂತ ವಿಕ್ರಮ್ ಅವಳ ಕೈ ಇಟ್ಕೊಂಡು, ಏ ಸ್ವಲ್ಪ ನೋಡ್ಕೊಂಡ್ ಮಾಡು ಅಂತ ವಿಕ್ರಮ್ ಕೇಳಿದ್ ಕೇಳಿ ವೇದಾಗೆ ತುಂಬಾನೇ ಬೇಜಾರಾಗುತ್ತೆ. ನನಗೆ ಒಂದು ಸಣ್ಣ ಆ ಗಾಯ ಆಗೋಕ್ಕೂ ವಿಕ್ರಮ್ ಬಿಡ್ತಾ ಇಲ್ಲ, ನಾನು ಅವನ್ಗೆ ಎಷ್ಟು ದೊಡ್ಡ ಗಾಯ ಮಾಡಿದ್ದೀನಿ ಅಂತ ಬೇಜಾರ್ ಮಾಡ್ಕೊಂತಾ ಇರ್ತಾಳೆ. ಹಾಗೆ ಮತ್ತೆ ಔಷಧಿ ಸ್ಟಾರ್ಟ್ ಮಾಡ್ತಾಳೆ ಹಚ್ಚಕ್ಕೆ. ಎಲ್ಲ ಔಷಧಿ ಹಾಕಿ ಮುಗ್ದ್ಮೇಲೆ ತಲೆಗೆ ಹತ್ತಿ ಹಾಕಿ ಬ್ಯಾಂಡೇಡ್ ಮಾಡ್ತಾಳೆ. ನೆಕ್ಸ್ಟಿನಲ್ಲಿ ದೇವಕಿ ಎಲ್ಲ ಫೋಟೋ ವಿಡಿಯೋ ಎಲ್ಲ ತಗೊಂಡು ಉಮಾ ಮತ್ತೆ ಜಯಣ್ಣ ಇರೋ ಜಾಗಕ್ಕೆ ಬರ್ತಾಳೆ. ಅಷ್ಟರಲ್ಲಿ ಕರೆಂಟ್ ಕೂಡ ಬರುತ್ತೆ. ಉಮಾ ಎಲ್ಲ ಕಡೆ ವೇದ ನೋಡಿ ವೇದ ಎಲ್ಲಿ ಅಂತ ಕೇಳ್ತಾಳೆ. ಅಯ್ಯೋ ಅವಳೀಗ ಕಾಣಿಸುದು ಇಲ್ಲ ಅಂತ. ಯಾಕೆ ಅಂತ ಕೇಳ, ನೀನೀಗೆ ಸುಮ್ಮನಾಗ್ಬಿಟ್ರೆ ಹೇಗೆ ಉಮಾ ಅಂತ ದೇವಕಿ ಹೇಳ್ತಾರೆ. ಯಾಕೆ ಏನಾಯ್ತು ಅಂತ ಉಮಾ ಕೇಳ್ತಾರೆ. ಅಯ್ಯೋ ಅದೆಂತ ಅಂತ ಗೊತ್ತಿಲ್ಲ, ಆ ಕರ್ಮದವಳು ಡಾಕ್ಟ್ರದು ಪೆಟ್ಟಿಗೆ ಇರ್ತದಲ್ಲ ಅದನ್ನೊಂದ್ ಇಟ್ಕೊಂಡು ರೂಮಿಗೆ ಓಡಿ ಹೋದ್ಲು ಅಂತ, ಎಂತ ಆಗಿದೆಯೋ ಏನೋ ನಂಗಂತೂ ಎಂತ ಗೊತ್ತಿಲ್ಲಪ್ಪ ಅಂತ ದೇವಕಿ ಹೇಳ್ತಾರೆ. ಅವಳು ಕೇಳಿದ್ದೆ ಜಯಣ್ಣ ಮತ್ತೆ ಉಮಾ ಎಲ್ರಿಗೂ ಗಾಬರಿಯಾಗಿ ರೂಮ್ ಹತ್ರ ಓಡೋಗ್ತಾರೆ. ವೇದ ಏನ್ ಮಾಡ್ತಿದ್ಯಾ, ಬಾಗ್ಲು ತೆಗಿಯಮ್ಮ ಅಂತ ಬಾಗ್ಲು ಕುಟ್ಟಕ್ ಸ್ಟಾರ್ಟ್ ಮಾಡ್ತಾರೆ. ವೇದಂಗೆ ತುಂಬಾನೇ ಭಯ ಆಗಿ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಅವ್ರ ಬಾಗ್ಲು ಬಡಿಯೋದ್ನ ವಿಕ್ರಮ್ ನೋಡಿ ಹಾ ಹಾ ಶಬಾಷ್ ಎಲ್ರು ಬಂದ್ರು, ಇವಾಗ ಮಜಾ ಇರೋದು ಅಂತ ವಿಕ್ರಮ್ ಹೇಳ್ತಾನೆ. ನೋಡು ವಿಕ್ರಮ್, ನಿನ್ ಕೈ ಮುಗಿತೀನಿ, ದಯವಿಟ್ಟು ಇಲ್ಲಿಂದ ಹೋಗ್ಬಿಡು ಅಂತ ವೇದ ಕೇಳ್ತಾಳೆ. ಬರೀ ಹೇಳಿದ್ರೆ ಸಾಕಾಗಲ್ಲ, ಕೈ ಮುಗಿ ನೋಡೋಣ ಅಂತ ವಿಕ್ರಮ್ ಹೇಳ್ತಾನೆ. ವೇದ ಕೈ ಮುಗ್ದು ನಿನ್ಗೆ ಕೈ ಮುಗಿತಾ ಇದ್ದೀನಿ, ದಯವಿಟ್ಟು ಹೊರಡು ಇಲ್ಲಿಂದ ಅಂತ ವೇದ ಹೇಳ್ತಾಳೆ. ಹೊರಡಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಈ ಕಡೆ ಜಯಣ್ಣ ಬಾಗ್ಲು ತೆಗಿಯಮ್ಮ ವೇದ, ಏನ್ ಮಾಡ್ತಿದೀಯ ಒಳಗಡೆ ಅಂತ ಹೇಳ್ತಾರೆ. ಏ ಕರ್ಮದವಳೆ ಬೇಗ ಬಾಗ್ಲು ತೆಗಿ ಅಂತ ದೇವಕಿ ಹೇಳ್ತಾರೆ. ಚಿಕ್ಕಮ್ಮ ಒಂದೇ ನಿಮಿಷ ಬಂದೆ ಚಿಕ್ಕಮ್ಮ ಅಂತ ವೇದ ಹೇಳಿ ವಿಕ್ರಮ್ ಹತ್ರ ಓಡ್ ಬಂದು ನಂದು ಏನು ತಪ್ಪಿಲ್ಲ ವಿಕ್ರಮ್, ಪ್ಲೀಸ್ ಇಲ್ಲಿಂದ ಹೊರಡು ಅಂತ ವೇದ ಹೇಳ್ತಾಳೆ. ನಾನ್ ಅದನ್ನೆಲ್ಲ ನಂಬಲ್ಲ, ಎಲ್ಲಾರು ಬರ್ಲಿ, ಇಲ್ಲೇನೆ ನ್ಯಾಯ ಪಂಚಾಯತಿ ಮಾಡ್ಬಿಡೋಣ ಅಂತ ವಿಕ್ರಮ್ ಹೇಳ್ತಾನೆ. ಅಯ್ಯೋ ಅವ್ರು ಇಲ್ಲಿ ಬಂದ್ರೆ ಯಾವ್ದ್ ಸರಿ ಯಾವ್ದ್ ತಪ್ಪು ಅಂತ ಪಂಚಾಯತಿ ಮಾಡಲ್ಲ ಕಣೋ, ನನ್ ಬಗ್ಗೆ ತಪ್ಪಾಗಿ ಅರ್ಥ ಮಾಡ್ಕೊಂತಾರೆ ಅಂತ ವೇದ ಹೇಳ್ತಾಳೆ. ಅದು ನಿಮ್ ಫ್ಯಾಮಿಲಿಗೆ ಅಂಟ್ಕೊಂಡಿರೋ ರೋಗ ಅಲ್ವಾ, ಅದಕ್ಕೆ ಎಂತ ಮಾಡ್ಲಿಕ್ ಸಹ ಆಗೋದಿಲ್ಲ, ನಾನ್ ಅನುಭವಿಸಿರೋ ನೋವನ್ನ ನೀವು ಸಹ ಅನುಭವಿಸಿ ಅಂತ ವಿಕ್ರಮ್ ಹೇಳ್ತಾನೆ. ನೋಡಿ ವಿಕ್ರಮ್, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಂದು ಇದ್ರಲ್ಲಿ ಏನು ತಪ್ಪಿಲ್ಲಪ್ಪ ಅಂತ ವೇದ ಹೇಳ್ತಾಳೆ. ಆದ್ರೆ ವಿಕ್ರಮ್ ಮಾತ್ರ ಹೋಗಕ್ ರೆಡಿ ಇರಲ್ಲ. ನೋಡ್ ವಿಕ್ರಮ್, ಎಲ್ರು ಬಂದಿದಾರ್ ಕಣೋ, ಕೈ ಮುಗಿದ್ ಕೇಳ್ಕೊಂತಾ ಇದೀನಿ, ದಯವಿಟ್ಟು ಇಲ್ಲಿಂದ ಹೊರಡು. ನಿನ್ಗೇನಾದ್ರೂ ಡೌಟ್ ಇದ್ರೆ ನನ್ ತಮ್ಮ ಇದಾನಲ್ಲ ಅವನನ್ನ ಕೇಳು, ಅವ್ನು ಎಲ್ಲಾನು ಹೇಳ್ತಾನೆ. ಎಲ್ರು ಬಲವಂತವಾಗಿ ಕಂಪ್ಲೇಂಟ್ ಕೊಡ್ಸಿದ್ರು, ಇದ್ರಲ್ಲಿ ನಂದು ಏನು ತಪ್ಪಿಲ್ಲ ವಿಕ್ರಮ್, ದಯವಿಟ್ಟು ನನ್ನ ಸಿಕ್ಕಾಕಿಸ್ಬೇಡ ಪ್ಲೀಸ್ ವಿಕ್ರಮ್ ಅಂತ ವೇದ ಕೇಳ್ಕೊಂತಾಳೆ. ನಾನ್ ಇಲ್ಲಿಂದ ಹೋಗಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ವೇದ ಕಣ್ಣೀರಾಗ್ತಾ ಇರ್ತಾಳೆ. ಆದ್ರೂ ವಿಕ್ರಮ್ ಕರ್ಗಲ್ಲ. ಏನ್ ನೋಡ್ತಾ ನಿಂತಿದ್ಯಾ, ಹೋಗಿ ಡೋರ್ ಓಪನ್ ಮಾಡು, ಎಲ್ರು ನಮ್ ಬಗ್ಗೆ ತಪ್ಪು ತಿಳ್ಕೊಬೇಕು, ಅದೇನೆ ನಂಗೂ ಬೇಕಾಗಿರೋದು ಅಂತ ವಿಕ್ರಮ್ ಹೇಳ್ತಾನೆ. ಬಾಗ್ಲು ತೆಗಿಯಮ್ಮ ವೇದ, ಎಷ್ಟೊತ್ತು ಇನ್ನ ಅಂತ ಜಯಣ್ಣ ಕೂಗ್ತಾರದ್ ನೋಡಿ ಇವ್ ನೀನ್ ಹೋಗಲ್ಲ ಅಂತ ಗೊತ್ತಾಗಿ ವೇದಾಗೆ ಹೋಗಿ ಬಾಗ್ಲು ತೆಗಿತಾಳೆ. ಅಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.